Hi, hello friends, welcome to Music Lover Chaitumari YouTube channel. So ನಾವಿವತ್ತು 26th video ನಂದು ಇವತ್ತು. ಈ 26th video ಒಳಗೆ ನಾನು ಸರಿಗಮಪ ವೇದಿಕೆಯವರು ಬರಾಕ್ತಾರೆ ನಮ್ಮ ಬಾಗಲಕೋಟೆಗೆ. ನಾನು ಅಲ್ಲಿ ಹೊಂಟೀನೀಗ. ಅದಕ್ಕೋಸ್ಕರ ಅಲ್ಲಿ ಏನೇನೆಲ್ಲ ಇರುತ್ತಂತೆ ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ. ಪ್ಲೀಸ್ ಎಲ್ಲರೂ ಅದನ್ನ ದಯವಿಟ್ಟು ಫುಲ್ ವಿಡಿಯೋ ನೋಡಿರಿ, ಯಾವ ಥರ ಇರುತ್ತಂತೇಳಿ. ಸೊ ಅಲ್ಲಿ ನಾವು ಏನಾದರೂ ಹೋದ್ರೆ ನಾವು ಅಲ್ಲಿ ಏನು ಮಾತಾಡಬೇಕು, ಒಂದು ವೇಳೆ ನಮ್ಮ ಕೈಯಾಗ ಮೈಕ್ ಕೊಟ್ರೆ ಅದು ನನಗಂತೂ ಏನೂ ತಿಳಿಯವಲ್ದಾಗೈತಿ. ನಾವು ಆ ಥರ ಕನಸು ಕಾಣೋದೊಂದು ದೊಡ್ಡ ಹುಚ್ಚು ನಮ್ಗೆ. ಆದ್ರೆ ಮೈಕ್ ಸಿಕ್ಕ್ರಂತೂ ನನಗೂ ತುಂಬ ಖುಷಿ ಆಗುತ್ತೆ. ನೋಡ್ಬೇಕು ಮೈಕ್ ಸಿಗುತ್ತಾ ಅಂಥೇಳಿ. ಮೈಕ್ ಸಿಗಲಿಲ್ಲ ಅಂದರೆ ಸಿಗಲಿಲ್ಲ ಅಂತ ಹೇಳ್ತೀನಿ ಅಷ್ಟೇ. ನೋಡ್ಬೇಕು ಯಾವ ಥರ ಫಂಕ್ಷನ್ ಇರುತ್ತೆ ಅಂತ ಹೇಳಿ ನಾನು ತೋರಿಸ್ತೀನಿ ನಿಮಗೆ. ಪೂರ್ತಿ ವಿಡಿಯೋ ನೋಡಿರಿ ನಂದು. ಸೊ ಯಾರೆಲ್ಲ ಬಂದಿರ್ತಾರ, ನನಗೆ ಯಾರಾದರೂ ಭೇಟಿ ಆದ್ರೆ ನಾನು ಮಾತ್ರ ಫೋಟೋ ತೆಗೆಸ್ಕೊಳಕ್ಕೆ ಫುಲ್ ಎಕ್ಸೈಟ್ಮೆಂಟ್ ಒಳಗದೀನಿ. ಫೋಟೋ ತೆಗೆಸ್ಕೋಬೇಕಂತೈತಿ, ಅವ್ರ ಜೊತೆ ಮಾತಾಡೋದು ಅದು ನನಗಂತೂ ಫುಲ್ ಎಕ್ಸೈಟ್ಮೆಂಟ್ ಐತಿ. ಅದಕ್ಕೋಸ್ಕರ ನಾನು ಬಾಗಲಕೋಟೆಗೆ ಹೊಂಟೀನಿ ಈಗ. ನಮ್ಮ ವಿಡಿಯೋಕ್ಕೆಲ್ಲದಕ್ಕೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರೆಯಕ್ಕೆ ಹೋಗ್ಬೇಡ್ರಿ. Thank you so much.
ಎಷ್ಟು ಕುರ್ಚಿ ಇಟ್ಟಾರ ನೋಡ್ರಿ, ಭಾಳ ಕುರ್ಚಿ ಇಟ್ಟಾರ. ನಾನಂತರೂ ಮೊದ್ಲ ಹೋಗಿದ್ವಿ, ಹಾಗಾಗಿ ನಾ ಖಾಲಿ ಕುರ್ಚಿನ ವಿಡಿಯೋ ಮಾಡಿಬಿಟ್ಟೀನಿ.
So ನೋಡಿ ಫ್ರೆಂಡ್ಸ್, ಎಲ್ಲರನ್ನೂ ಭೇಟಾಗೋದು ಒಂದು ದೊಡ್ಡ ಕನಸ ಆಗಿತ್ತ. ಆದ್ರೆ ಏನೂ ಆಗಲಿಲ್ಲ. ನಾವೀಗ ಸಿಲ್ವರ್ ಟಿಕೆಟು ಇಲ್ಲ, ಏನು ಗೋಲ್ಡ್ ಟಿಕೆಟು ಇಲ್ಲ, ಡೈಮಂಡ್ ಟಿಕೆಟು ಇಲ್ಲ. ಹಾಗಾಗಿ ಲಾಸ್ಟ್ ಬಂದು ಕೂತೀವಿ, ಸ್ಟೇಡಿಯಂ ಫುಲ್ ಮ್ಯಾಲೆ ಬಂದು ಕೂತೀವಿ ನಾವೀಗ. ನೋಡ್ಬೋದು ಇಲ್ಲಿ ಎಷ್ಟು ಜನ ಅದಾರ ಅಂತೇಳಿ. ಒಂದು ಅಟ್ಲೀಸ್ಟ್ ಒಂದು ಆಟೋಗ್ರಾಫಿ ಆದ್ರೂ ಕೇಳ್ಬೇಕು ಅನ್ಕೊಂಡಿದ್ನಿ, ಬಟ್ ಇಷ್ಟು ಜನರ ನಡು ನನಗೆಲ್ಲ ಸಿಗ್ಬೇಕ, ಅದು ಅವಕಾಶನ ಸಿಗುದಿಲ್ಲ. ಅಲ್ಲೇ ಮುಂದಿದ್ದವ್ರಿಗೆ ಎಷ್ಟೋ ಜನರಿಗೆ ಸಿಗಲ್ಲ, ಇನ್ನು ಇಷ್ಟು ದೂರ ಬಂದಿನಿ ನನಗೇನು ಸಿಗುತ್ತಂತೆ ನನಗೆ ಭಯ. ಈಗ ಶೋ ಚಲೋ ಆಗುತ್ತೆ, ತೋರಿಸ್ತೀನಿ ನೋಡ್ರಿ ನಾನು.
ಶಾಶ್ವತ ಯಾವುದು ಇಲ್ಲ, ಎಲ್ಲ ಸೆಟ್ಟಿಂಗು.
ಅಣ್ಣ, ಹತ್ ನಿಂದಿರ್ತಿ, ಹತ್ ನಿಂದಿರ್ತಿ, ಬಿಡ್ತಿಲ್ಲ. ವಾಪಸ್ ವಾಪಸ್ ನಿಮ್ಗ ಬಿಡ್ತೀನಿ ವಿಡಿಯೋ ಮಾಡಕ್ಕ. ಹತ್ತ ಹತ್ತ ಹತ್ತ.
ಬಾಗಲಕೋಟೆ ಈ ತರ ಪರ್ಫಾರ್ಮೆನ್ಸ್ಗೆ ಒಂದ್ಸಲಿ ಎದ್ದು ನಿಂತು ಚಪ್ಪಾಳೆ.
ಬೀರು.
ನಿಜವಾಗ್ಲೂ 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 ಬಾರು.
ನಿಜವಾಗ್ಲು ನಿಜವಾಗ್ಲು ಒದ್ದು ಓಡ್ಸವಳೆ ಗೀತಾ ನನ್ನನ್ನ.
ನಿಮ್ ವೈಫು ನನ್ ವೈಫು.
ಹೌದು. ಹೌದು, ಅದಕ್ಕೆ ಕಾರಣನೇ ಅನುಶ್ರೀ.
ಹೊಡಿ ಶಾವ್ಗೆ ಮಗ್ಗೆ. ಅಂದ್ರೆ ಒಬ್ರು ಅವರ ಗಂಡ ಅವರ ಹೆಂಡತಿ ಏನಾದ್ರು ಒದ್ದು ಓಡಿಸಿದ್ರೆ ನಾನು ಹೇಳುವಂತ ಮಾತು ಹೊಡಿ ಶಾವ್ಗೆ
ಎಂಥ ಮಾತಾಡಿದೆ ನನ್ನ ಮನಸ್ಸಿನ ಭಾವನೆ ನೀನೇ ಹೇಳಿದೆ ಜೊತೆ. ಸ್ವಲ್ಪ ಲೆವೆಲ್ ಕೊಡೋಣ, ನಂಗೆ ಏನ್ ಕೇಳಿಸ್ತಾ ಇಲ್ಲ ಇಲ್ಲಿ ಮಾನಿಟರ್ ಅಲ್ಲಿ.
ಸರ್ ಹೇಳ್ಬಿಡಿ ಸರ್. ಸರ್, ಮಹತಿ ಮೇಡಮ್ ಅಪ್ರೂವಲ್ ಕೊಟ್ಟಿದ್ದಾರೆ. ಅದು ಬಾಗಲಕೋಟೆಗೆ ಇಲ್ಲ ಅಂತ ಹೇಳಂಗಿಲ್ಲ, ಬಾಗಲಕೋಟೆ.
ಬಾಗಲಕೋಟೆ ಟೇ ಅಂತ ಬರ್ಬೇಕು.
ಹಾ. ಟೆ.
ಉತ್ತರ ಕರ್ನಾಟಕಕ್ಕೆ ಮೆರುಗು ನಮ್ಮ ಬಾಗಲಕೋಟೆ.
ವಾ ವಾ.
ಏ ವಾವ ಅಂದ್ರು, ವಾವ ಅಂದ್ರು.
ಸರ್, ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್. ಆಂಟಿ ಎಂತ ಇಂಪಾರ್ಟೆಂಟ್ ವಿಷಯ ಮಾತಾಡ್ತಾರೆ, ಫೋನ್ ಅಲ್ಲಿ ಮಾತಾಡ್ತಿದ್ದಾರೆ ಯಜಮಾನ್ರ ಜೊತೆ. ಫೋನ್ ಇಡಿ ಸರ್, ಸಾರಿ.
ಏ ನೀವು ವಾವ ಅನ್ಬೇಕಂಡ್ರು.
ವಾ ವಾ ಹೇಳ್ಬೇಕು ಎಲ್ಲಾರು ಹೇಳಿ. ಆಂಟಿ ಬಾಯ್ ಬಾಯ್ ಅಲ್ಲ, ವಾ ವಾ. ಎಲ್ಲೊಂಟ್ರಿ? ಟಾಯ್ಲೆಟ್ ಹೋಗ್ ಬನ್ನಿ.
ಬೇಗ.
ಆ ವಾ ವಾ.
ಉತ್ತರ ಕರ್ನಾಟಕಕ್ಕೆ ಮೆರುಗು ಬಾಗಲಕೋಟೆ.
ವಾ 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 ವಾ.
ಇವತ್ತು ಇವತ್ತು ನಮ್ಮ ಎಲ್ಲ ಸಾರೆಗಮಪ ಸ್ಪರ್ಧಿಗಳು ನುಡಿಸ್ತಾರೆ ಸ್ವರಗಳ ಟಮಟೆ.
ಆಹಾ. ಓಹೋ. ಆ. ವಾ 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 ಟಮಾಟೆ ವಾ.
ಸ್ವರಗಳ ಟಮಟೆ.
ಟೆ.
ಪ್ರೇಕ್ಷಕರೇ, ನಮ್ಮ ಕಾರ್ಯಕ್ರಮ ನಡೀತಾ ಇರುತ್ತೆ, ಆದ್ರೆ ಮಧ್ಯದಲ್ಲಿ ನೀವು ನೋಡ್ಬೋದು ಅರ್ಜುನ್ ಹಾಗೂ ಅನುಶ್ರೀಯ ಲವ್ ಕರಾಟೆ.
ವಾ ವಾ ವಾ.
ಜನ್ಯಾಜಿ ಲವ್ ಕರಾಟೆ.
ಹಿಂಗ್ ಹೇಳಿ ಹೇಳಿ ನನ್ನ ಹೆಂಡತಿ ತಗೊಂತವಳೆ ನಂದು ತರಾಟೆ.
ತರಾಟೆ.
ಅವಳು ಸಾಕು ಕಟ್ಟಿಲ್ಲ ಅಂದ್ರೆ ಗಂಟು ಮೂಟೆ.
ಮುಗೀತಾ ಇಲ್ಲ ನಿಮ್ಮಿಬ್ರದ್ದು ತಲೆ ಹರಟೆ.
ತಲೆ ಹರಟೆ. ಹಾಗಾದ್ರೆ ಇವತ್ತು ಶುರು ಮಾಡೋಣ.
ಹಾ. ಹಾ ಹಾ.
ಬಾಗಲಕೋಟೆ ಜನತೆ ಮುಂದೆ ನಮ್ಮ ಸರಿಗಮಪ ಸ್ಪರ್ಧಿಗಳ ಮನರಂಜನೆಯ ಭರಾಟೆ.
ಹಾ. ವಾ ವಾ, ಬರ್ಲಿ ಚಪ್ಪಾಳೆ ವಿಪಿ ಸರಿ. ಎಲ್ರು ಹಾಡ್ಬೇಕು. ಎಲ್ರು ಕೈ ಕೈ. ಏ, ಅದ್ಭುತ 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 ಜನ್ಯಾಜಿ.
ಖಡಕ್ ರೊಟ್ಟಿ ಖಡಕ ಮಂದಿ, ಮಾತಾಡೋ ಮಾತು ಎಲ್ಲ ಚಿಂದಿ, ನಮ್ದೇ ಸೌಂಡು ಸಂಧಿ ಗೊಂದಿ, ನಮ್ಮ ಕಾಂತಿ ಬಾಗಲಕೋಟಿ. ಖುಷಿಯಾಯಿತು ನಿಮ್ಮವಾಗಿ ಭೇಟಿ. ನಮಸ್ಕಾರಿ ಬಾಗಲಕೋಟಿ, ಖುಷಿಯಾಯ್ತು ನಿಮ್ಮನುವಾಗಿ ಭೇಟಿ. ಕಡಕ ರೊಟ್ಟಿ ಕಡಕ ಮಂದಿ, ಮಾತಾಡೋ ಮಾತು ಎಲ್ಲ ಚಿಂದಿ, ನಮ್ದೇ ಸೌಂಡು ಸಂದಿ ಗೊಂದಿ. ನಮಸ್ಕಾರಿ ಬಾಗಲಕೋಟಿ, ಖುಷಿಯಾಯ್ತು ನಿಮ್ಮನು ಆಗಿ ಭೇಟಿ. ನಮಸ್ಕಾರಿ ಬಾಗಲಕೋಟಿ, ಖುಷಿಯಾಯ್ತು ನಿಮ್ಮನು ಆಗಿ ಭೇಟಿ. Thank you.